Hi hello, welcome back my YouTube channel. ನಾನಿವತ್ತು ಊರಿಂದ ಹೊರಡ್ತಾ ಇದ್ದೀನಿ. ಸೊ ನಾಳೆ ಬರ್ತೀನಿ ಅಂದ್ಬಿಟ್ಟು ನಾನು ಇವತ್ತೇ ಹೋಗ್ತಾ ಇದ್ದೀನಿ. ಸರ್ಪ್ರೈಸ್ ಕೊಡೋಣ ಅಂತ. ನಾನು ಸರ್ಪ್ರೈಸ್ ಕೊಡೋಕೆ ಹೋಗಿ ನಾನೇ ಮಕ್ಕರಾದೆ. ಸೊ ನಿಜವಾಗ್ಲೂ ನಾನು ನಾಯಂಡಹಳ್ಳಿಯಲ್ಲಿ ಲಗೇಜ್ ಬಿಟ್ಟು ಲೆಗ್ಗೆರೆ ಬ್ರಿಡ್ಜ್ಗೆ ಆಟೋ ಬುಕ್ ಮಾಡ್ಕೊಂಡು ಬಂದುಬಿಟ್ಟಿದ್ದೆ. ಆವಾಗ ನಾನು ನಾಗರಬಾವಿಲಿ ಗ್ಯಾಪ್ನಿಸ್ಕೊಂಡು ಮತ್ತೆ ಹೋದೆ. ಲಗೇಜು ಸಿಕ್ತು ಸದ್ಯ, ಯಾರು ಎತ್ಕೊಂಡಿರಲಿಲ್ಲ.
ಮಗಳದು ಬ್ಯಾಗ್ ಕಳ್ದೋಗ್ಬಿಟ್ಟು ಸದ್ಯ ಸೀರಿಯಸ್ ಆಗಿ ಸಿಕ್ತು. ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ವ್ಲಾಗ್ ಮಾಡಿ. ಪಾಪ ಸರ್ಪ್ರೈಸ್
ಎಲ್ಲ ಅವನೇ?
ಸರ್ಪ್ರೈಸ್. ನೀನು ಇವತ್ತು ಸರ್ಪ್ರೈಸ್ ಕೊಡಕ್ ಹೋಗಿ ನಾನು ಮಕ್ಕರಾಗಿ ಬಂದೆ ವಾಪಸ್ಸು.
ಏನ್ ಬೇಕು? ಇದ್ ಬೇಕಾ? ಬುಬ್ಬುಟ್ ಎಲ್ಲ ಹೊಂಟೋಗಿದ್ಲಾ?
ಹೋಗಿದೆ ಫಾರಿಂಗೆ.
ಹಾ,
ಅಯ್ಯಿ,
ಏನ?
ಯಾರದು ಲಡ್ಡು? ಲಡ್ಡು ಯಾರದು? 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 ಆ ಅಂದ್ರೆ ಫುಲ್ ಹೇಳ್ಬೇಕು. ಯಾರದು?
ಅಪ್ಪ,
ಯಾರದು ಮಂಗ್ನೆ?
ಏನ್ ಎಲ್ಲ ಹೋಗಿದೆ?
ಫಾರಿನ್.
ಹಾ, ಎಲ್ಲೋಗಿದೆ ಬುಬ್ಬುಟಿ?
ಲೋ ಮಧು, ಸೀರಿಯಸ್ ಆಗಿ ಸರ್ಪ್ರೈಸ್ ಅಂತ ಕೊಡಕ್ ಬಂದ. ನಂದು ರೆಡ್ ಕಲರ್ ಲಗೇಜ್ ಬ್ಯಾಗು ನಾಯಂಡಹಳ್ಳಿಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಸರಿ, ಮತ್ತೆ ಇವಾಗ
ವಾಪಸ್ ಆಟೋದನ್ನ ಕರ್ಕೊಂಡೋಗಿ ತಗೊಂಬಂದೆ, ಅಲ್ಲೇ ಇತ್ತು ಸದ್ಯ. ನೀವೆಲ್ಲ ಯಾಕಮ್ಮ ಹಂಗ್ ಮಾಡ ಬಿಟ್ಬಿಟ್ಟೋದ್ರಿ, ಯಾರಾದ್ರೂ ಎತ್ಕೊಂಡು ಹೋಗಿದ್ರೆ ಏನ್ ಮಾಡ್ತಾಯಿದ್ರಿ ಅಂತ ಕೇಳ್ತಿದ್ರು. ನಿನಗೆ ಸರ್ಪ್ರೈಸ್ ಕೊಡೋಣ ಅನ್ನಕ್ ಹೋಗಿ ನಾನೇ ಬಕ್ರ ಆಗ್ಬಿಟ್ಟೆ.
ಅದಕ್ಕೆ ಅರ್ಜೆಂಟ್ ಅಂತ ದುಡ್ಡು ಹಾಕ್ಸ್ಕೊಂಡೇನು.
ಇಲ್ಲ, 300 ರೂಪಾಯಿ 320 ರೂಪಾಯಿ ಅಂದ್ರು ಪಾಪ. ನಿಜವಾಗ್ಲೂ ಆಟೋದವ್ರು ಗ್ರೇಟ್ ಅಮ್ಮ. ಇಲ್ಲಿಗೆ ಬಂದು ಮತ್ತೆ ವಾಪಸ್ ನಾಯಂಡಹಳ್ಳಿಗೆ ಹೋಗಿದ್ದೀನಿ.
ಇನ್ನು ಹೋಗಿ ಕರ್ಕೊಂಡು ಇನ್ನೂ ಬಿಟ್ರಾ?
ಹ್ಞೂ, ಅದಕ್ಕೆ 320 ರೂಪಾಯಿ ತಗೊಂಡ್ರು.
ಬರೀ 320 ರೂಪಾಯಿ.
ಛೆ, ಪಾಪ ಅನ್ನಿಸ್ತಾ ಇತ್ತು. ಏ ಖುಷಿ ಆಗೋಯ್ತು ನಮ್ಮ ಲಡ್ಡಿಗೆ.
ಯಾವ
ಅಷ್ಟಾಯ್ತು. ಫೈನಲಿ ನಮ್ಮ ಯಜಮಾನ್ರು ನನಗೋಸ್ಕರ ಆಮ್ಲೆಟ್ ಹಾಕ್ತಾ ಇದ್ದಾರೆ. ನನಗೋಸ್ಕರ ಹಾಕ್ತಾ ಇರೋದು ಅಂತ ಏನಲ್ಲ, ಪಾಪ ಅವರಿಗೋಸ್ಕರ ಅವ್ರು ಹಾಕತ್ತವ್ರೆ. ಸುಮ್ಮನೆ ನನ್ನ ಹೆಸ್ರು ಹೇಳೋದಷ್ಟೇ ಅಲ್ಲಮ್ಮ.
ಎಲ್ಲಿ ವಿನಿಯೋಗ ಮಾಡ್ತೀವಿ?
ವ್ಲಾಗ್ ಮಾಡ್ತಾ ಇದ್ದೀನಿ. ಸಿ, ನಿನ್ನೆ ಬಂದಿರೋ ಖುಷಿಗೆ ಇವತ್ತು ವ್ಲಾಗ್ ಮಾಡ್ತಾಯಿದ್ರಿ. ಸೊ ನಮ್ಮ ಲಡ್ಡು ಅದೇ ಬನ್ನಿ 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 ಬನ್ನಿ. ಈ ಅಪ್ಪ ಯಾರದು? ಯಾರದು ಮಗ್ನ? ಅಪ್ಪ ಆಮ್ಲೆಟ್ ಪರಿಸ್ಥಿತಿ ನೋಡಿ, ಭಾರಿ ಚೆನ್ನಾಗಿ ಮಾಡ್ತೀವಿ ಅಂತ ಬಿಲ್ಡಪ್ ಬೇರೆ ಕೊಡ್ಕೊಂಡ್ ಮಾಡ್ತಾರೆ. ಆಮ್ಲೆಟ್ ಪರಿಸ್ಥಿತಿ. ಸೊ ಪಾಪ ಆಮ್ಲೆಟ್ ಅದು 10 ವರ್ಷ ಅಂತೇಳು ನಿನಗೆ ಹಾಕಕ್ ಬರ ಅಲ್ಲ, ನೆಲ ಕುಣಿಯಕ್ಕೆ ಬರ್ದೇ ಇದ್ದವರು ನೆಲ ಡೊಂಕು ಅಂದ್ರಂತೆ. ಹಾಯ್ ಪಪ್ಪ ಅನ್ನು, ಪಪ್ಪ ಆಮ್ಲೆಟ್ ಮಾಡ್ಕೊಡಿ. ಅಲ್ಲಿ ಅದು ಹೆಂಗ್ ನೋಡ್ತಾ ಇದೆ ಮತ್ತಪ್ಪ ಇಲ್ಲಿ ನೋಡೋದು.
ರೆಡಿಮಾ? ಆಮ್ಲೆಟ್ ತಿಂದೆ ಬಂದ್ರೆ ಬೇಡವಾ?
ಬೇಡ ಲಡ್ಡು ಇಲ್ಲಿ ಬೇಡ ಅನ್ನು, ಲಡ್ಡು ಬೇಡ ಅನ್ನು.
ಹೇಳು ಕರೆಕ್ಟಾಗಿ ಹೇಳು.
ರೆಸಿಪಿ ಆಮ್ಲೆಟ್ ರೆಸಿಪಿ ತೋರಿಸ್ತೀನಿ ನೋಡಿ.
ಸೊ ರೆಸಿಪಿ ಏನಂತಂದರೆ ಈರುಳ್ಳಿ, ಮೆಣಸಿನ್ಕಾಯಿ, ಮೊಟ್ಟೆ ಒಡೆದು ಸ್ವಲ್ಪ ಖಾರದ ಪುಡಿ ಹಾಕಿ, ಮೆಣಸಿನ ಪುಡಿ ಹಾಕಿ ಮಿಕ್ಸ್ ಮಾಡಿದ್ರೆ ಮುಗೀತು.
ಈ ತಾವತ್ತಲ್ಲ ಮಾಡ್ತಿದ್ದೆ ನೀನು?
ಉಪ್ಪು ಜಾಸ್ತಿ ಅಲ್ಲಮ್ಮ. ನಮ್ಮ ಲಡ್ಡು ದೋಸೆ ಸ್ಟಾರ್ಟ್ ಆಯ್ತು. ಅಯ್ಯೇ ಸುಂದ್ರ. ಸೊ ನಾವು ಒಂಥರ ರಾಣಿ ಥರ ಹಾಗೆ ಕುಳಿತಿರು ನೀನು ರಾಣಿ ಹಾಗೆ ಅನ್ನೋ ಥರ. ಬರೀ ಆಮ್ಲೆಟ್ ವಿಷಯದಲ್ಲಿ ಮಾತ್ರ, ಇನ್ನೆಲ್ಲ ವಿಷಯದಲ್ಲಿ ಏನು ಮಾಡ್ಕೊಡಲ್ಲ ಅವರು, ನಾವೇ ಮಾಡ್ಬೇಕು. ಅದೊಂದೊಂದು ಮಾಡ್ಕೋತಾರೆ. ಅನ್ನ ಸಾಂಬಾರು ಚಪಾತಿ ನಮ್ಮ ಮನೇಲಿ ಇವತ್ತು ಅಡುಗೆ ಅದನ್ನೇ ನಾನೇ ಮಾಡಿದ್ದು. ಬೆಸ್ಟ್ ಊರೊಂದೇ ಒಂದು ಆಮ್ಲೆಟ್ ಒಂದು ಅಳ್ಳಾಡಿಸ್ತಾರೆ ಅಷ್ಟೆ.
ಸೊ ಹಾಗೆ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.